ಒಕ್ಕಲಗಿತ್ತಿ ಒಕ್ಕಲಗಿತ್ತಿ ಕಟ್ಟಿದ ಬುತ್ತಿ ನೆತ್ತಿಗೆ ಬಲು ಚಂದ, ಅಕ್ಕರೆಯಿಂದ ಹೊಲದೊಳಗೇನೋ ದುಡಿಯಲು ಆನಂದ, ಅಕ್ಕರೆಯಿಂದ ಹೊಲದೊಳಗೇನೋ ದುಡಿಯಲು ಆನಂದ. ಒಕ್ಕಲಗಿತ್ತಿ ಹೊಯ್ ಹೊಯ್ ಹೊಯ್. ಗೋಧಿ ಕಡಲ ಹತ್ತಿ ಹದ ಮಾಡಿ ಹೊಲವ ಬಿತ್ತಿ, ಗೋಧಿ ಕಡಲ ಹತ್ತಿ ಹದ ಮಾಡಿ ಹೊಲವ ಬಿತ್ತಿ, ಮೋಜ ಪಡವರಮ್ಮ ಒಕ್ಕಲ ಜನರಮ್ಮ, ಮೋಜ ಪಡವರಮ್ಮ ಒಕ್ಕಲ ಜನರಮ್ಮ. ಒಕ್ಕಲಗಿತ್ತಿ ಹೊಯ್ ಹೊಯ್ ಹೊಯ್, ಒಕ್ಕಲಗಿತ್ತಿ ಕಟ್ಟಿದ ಬುತ್ತಿ ನೆತ್ತಿಗೆ ಬಲು ಚಂದ, ಅಕ್ಕರೆಯಿಂದ ಹೊಲದೊಳಗೇನು ದುಡಿಯಲು ಆನಂದ, ಅಕ್ಕರೆಯಿಂದ ಹೊಲದೊಳಗೇನು ದುಡಿಯಲು. ಸಾಕಾಗಿ ಹೋಗೈತ್ರಿಪ್ಪ. ನಾನಂತ ಎಷ್ಟು ದುಡಿಬೇಕು, ಹೊಲ್ದಾಗ ದುಡಿಬೇಕು ನಾನ, ಮನೆಯಾಗ ದುಡಿಬೇಕು ನಾನ. ಈ ಹೊಲ ಮನೆ ಕೆಲಸಗಾರ ಬ್ಯಾಸರ ಬಂದು ಹೋಗೈತಿ. ಈ ಶೆಟ್ಟಿ ಎತ್ತಾಗರ ಸೇಗಂ ಬೀಜ ತರಕಂತ ಹೋದ, ಅತ್ತಾಗ ಹೋಗ್ಬಿಟ್ಟಾನ, ಇನ್ನಾದ್ರೂ ಬರ್ಲಿಲ್ಲ. ನಾನಾರ ಏನು ಮಾಡ್ಲಿ? ಮೊದಲು ಗಂಡನ ತಾಳಿ ಮೇಲೆ ಇನ್ನು ಗುದ್ದಕತ್ತೀನಿ. ಬರ್ಲಿ ಅವ ಶೆಟ್ಟಿ ಇವತ್ತು. ಯಾ ಎಲ್ಲ ಬಣ್ಣ ಕುರಿ ಹೊಡಿಯೋ ಯಪ್ಪ.
ಏನವ ಹನುಮವ್ವ ಹೊಲಕ್ಕೆ ಬಂದಿದ್ದೇನು?
ಏನಿಲ್ಲಪ್ಪಣ್ಣ, ಮತ್ತ ನೀ ಎಲ್ಲಿಗೆ ಬಂದಿದ್ದಿ?
ನಾನು ಹಂಗ ಕುರಿ ಮೇಸ್ಕೋತ ನಿನ್ನ ಹೊಲದ ಕಡೆದಿನ ಬಂದಿದ್ದೆ ನೋಡಿವ.
ಏನ್ ಮಾಡ್ಲ ಎಲ್ಲಪ್ಪಣ್ಣ?
ಎಲ್ಲ ಆರಾಮದಿರಲ್ಲವ?
ಯಾ ಹಿಂಗ ಅದಿ ನೋಡು, ಸಾಕಾಗೈತಿ ನಾನು.
ಯಾಕವ ಏನಾಗೈತಿ? ಸಾಕಾಗೈತಿ?
ಹಾ, ಸಾಕಾಗಿ ಹೋಗೈತಿ, ಜೀವನನೇ ಸಾಕಾಗೈತಿ, ಬ್ಯಾಸರಕ್ಕೆ ಬಂದೈತಿ.
ಸಾಕಾಗೈತಿವ, ಬ್ಯಾಸರಿಗಾಗೈತಿ, ಸಾಕೇ ಆಗೈತಿ.
ಹ್ಞೂ
ಏನೈತಿ ಬಿಡವ ಈ ಜೀವನದಾಗ? ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಯವ್ವ ಸತ್ ಬಿಡು ನೀ.
ಓಯ್ ನಿನ್ನ ಬಾಯ್ ನಾನು ಯಾಕೆ ಸಾಯಿ ಅಂತ? ನೀವು ಹೋಗಿ ಸಾಯಿ, ಎಲ್ಲಾರು ಬಿದ್ದು ನಾ ಯಾಕೆ ಸಾಯ್ಬೇಕು?
ಯಾಕವ ಮತ್ತ ನೀನೇ ಅಂದಿಲ್ಲವ ಸಾಕಾಗೈತಿ ಅಂತ ಹೇಳಿ?
ನಾನು ಹೊಲ ಮನೆ ಕೆಲಸಕ್ಕೆ ಸಾಕಾಗೈತಿ ಅಂದೆ. ಏನ್ ನಾನು ಹಂಗ ಸಾಯಿ ಅಂತೀರ ಒಮ್ಮೆಗೆ?
ಆ ಏ ಇಲ್ಲ ಹೇಳ ಹೇಳ.
ಹಾ
ಹಾ, ನೀ ಯಾರ ಎಷ್ಟು ಮಾಡಿಯವ?
ಮತ್ತೆ
ಮನ್ಯಾಗ ಮಾಡಬೇಕು ನೀನ, ಹೊಲ್ದಾಗ ಮಾಡಬೇಕು ನೀನ
ಏನದು
ಕೆಲಸ.
ಬಿಡಿಸರ ಹೇಳು, ಅದಕ್ಕೆ ಬ್ಯಾಸರ ಬಂದು ಹೋಗೈತಿ.
ಮತ್ತ ಅದೇ ಹೇಳಕತ್ತೀನಿ. ಹೋಲ್ ಬಿಡವ, ಆ ಶೆಟ್ರು ಹೋಲ್ ಬಿಡು. ಇನ್ನು ಸಣ್ಣ ಶೆಟ್ರು ಇರೋದಿಲ್ಲ, ಅವ್ರಿಗೆ ಹೇಳ್ಬೇಕಾಗಿತ್ತು.
ಎಲ್ಲಪ್ಪಣ್ಣ ಸದ್ಯ ಹುಡುಗ ಆದಿ ಮೇಲೆ ಇಲ್ಲ.
ಯವ್ವಾ, ಹ್ಞೂ ಯವ್ವಾ, ನಾನು ಕೇಳೀನಿ, ಹುಡುಗ ಹಾದಿ ಮ್ಯಾಗಿಲ್ಲ, ಬರೀ ಅಂತರ ಮ್ಯಾಗ ತಿರುಗುತ್ತಾನಂತ ಹಿಂಗ.
ಏನು? ಅಯ್ಯಯ್ಯ, ನೀ ಭಾಳ ಚಿತ್ರ ಮಾತಾಡೋ ನೀನು. ಅಂತರ ಮೇಲಲ್ಲ ಆದಿ ಮೇಲೆ ಇಲ್ಲ ಅಂದ್ರ ಅವನ್ ಕುಡಿಯೋದು ಇಸ್ಪಾಟ್ ಆಡೋದು ಈ ನಮ್ಮನ್ನ ಹುಚ್ಚರ್ತಾರ ಮಾಡಿದ್ರ ಅವನಿಗೆ ಹೆಣ್ಣು ಯಾರು ಕೊಡ್ತಾರ?
ಹೆಣ್ಣು
ಹೆಣ್ಣು ಕೊಡಂಗಿಲ್ಲ, ಮೂರಾದಿ ಮಣ್ಣು ಕೊಡಂಗಿಲ್ಲ, ಮುಖಕ್ಕೆ ಮಂಗಳಾರತಿನೂ ಎತ್ತಲ್ಲ.
ಅದ ಹೆಣ್ಣು ಕೊಡಂಗಿಲ್ಲ, ಮಣ್ಣು ಕೊಡಂಗಿಲ್ಲವ, ನೀನ್ ಚಿಂತೆ ಮಾಡಕ್ ಹೋಗ್ಬೇಡ.
ಹ್ಮ್ ಇಲ್ಲ. ಹ್ಮ್
ಹಾ ಬಾ.
ನಡುವೂರಾಗ ಕಡಿದರ ಕಡಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕೆ ನನಗಿಲ್ಲ, ಈ ಎಲ್ಲಾಡನಲ್ಲ. ಏನ್ ಹನುಮವ್ವ, ಏನ್ ತೌಡು ಕೊಟ್ಟಕತ್ತೀರಿ ಇಬ್ಬರು ನಿಂತಿಲ್ಲಿ?
ಏನ ಕುಟ್ಟಕತ್ತಿದ್ದೆ?
ಏನು ಏನು ವಿಚಾರ ಮಾಡಕತ್ತೀರಿ?
ಏನದು ಏನ್ ತೌಡ್ ಕೊಟ್ಟದು? ಅಯ್ಯ ನಿನ್ನ ವಿಚಾರನ ಯಪ್ಪ.
ಆ
ಈಗ ಕೇಳ್ದೆ ಅಲ್ಲ ಇಷ್ಟೊತ್ತನ ತೌಡು ಏನು ಕುಟ್ಟಕತ್ತೀರಿ ಅಂತ. ಅರೆ ಈ ರೀತಿ ತಿರುಗಾಡಿದ್ರ, ಇಸ್ಪಟ್ ಆಡಿದ್ರ, ಮಟಕ ಆಡಿದ್ರ ನಿನ್ನ ಹೆಣ್ಣಾರ ಯಾರು ಕೊಟ್ಟಾರು ಅಂದೆ.
ಅಬಾ ಬಾ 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 ಬಾ, ನನಗೆ ಹೆಣ್ಣು ಕೊಡಂಗಿಲ್ಲ.
ಯಾರು ಕೊಡ್ತಾರ?
ಕೊಡ್ತಾರಿಲ್ರಪ್ಪ.
ಹ್ಮ್
ಹಾ, ಕೊಡಲಂತಿ ಕುರ್ಸಾಲೆ. ಲೈನ್ ಹಚ್ಚಾರ, ಲೈನ್ ಲೈನ್.
ಹ್ಞೂ
ನಾ ಊರಾಗ ಹೊಂಟ್ರ ಸಾಕು.
ಹೌದು.
ಏ ಶಿವು, ನಂದು ತಗೋ ನಿಂದು ತಗೋ, ನಂದು ತಗೋ ನಿಂದು ತಗೋ, ನಂದು ತಗೋ.
ಓ ಯವ್ವ ಯವ್ವ ಯವ್ವ, ಏನ್ರಿ ಅದು?
ಕನ್ಯಾ ಕನ್ಯಾ
ಹಾ ಹಾ, ಹಂಗಂದೆ.
ಲೈನ್ ಹಚ್ಚಾರ ಲೈನು.
ಹಚ್ಚಾರ ಹಚ್ಚಾರ.
ಇವತ್ತು ಮುಂಜಾನೆ ಮುಂಜಾನೆ ಕರಿಷ್ಮಾ ಕಪೂರ್ ಮಿಸ್ ಕಾಲ್ ಮಾಡ್ಯಾಳ ನಮಗ.
ನಿನಗ?
ಆ ಹೆಣ್ಣು ಸಿಗ್ಲಿಲ್ಲ ಅಂತ ತಣ್ಣಗಿದ್ದು ಬಿಡು, ನಾಳೆ ನೀ ಸತ್ತ ಮ್ಯಾಲ ನೀನು ಹೆಣ್ಣಕ್ಕೆ ಶೃಂಗಾರ ಮಾಡಿ ಸಿದಿ ಬಿಗಿಸ್ತೀನಿ.
ಅಯ್ಯಯ್ಯಯ್ಯಯ್ಯಯ್ಯ. ಹ್ಮ್
ಆದ್ರ ಹೆಣ್ಣು ಹುಡುಕಿ ನನ್ನ ಕಣ್ಣಾಗ ಮಣ್ಣು ಹಾಕಿಬೇಡಿ ದೊಡ್ಡವ್ವ.
ಈಗ ಎಲ್ಲಿಗೆ ಹೊಂಟೈತಿ ನಿನ್ ಸವಾರಿ?
ಮತ್ತೆಲ್ಲಿಗಿ ಮಾವಿನ ತೋಪಿಗಿ
ಯಾಕ?
ಎದಕ್ಕ? ಅಂದರ್ ಬಾರ್ ಅಂದರ್ ಬಾರ್ ಇಸ್ಪೇಟ್ ಆಡಾಕ.
ಕೇಳ್ದೇನೋ ಕೇಳ್ದೇನೋ ಎಲ್ಲ ಬಣ್ಣ.
ಕೇಳಿದ್ರು ಕೇಳಿದ್ರು ಹಣು ಮವ.
ಜಗ್ರಿ ಇನ್ನ ಜರ ಜಗ್ರಿ. ನೀ ಸೋಲಾಪುರ ಜಗ್ಗು, ನೀ ಅಕ್ಕಲಕೋಟ ಜಗ್ಗು, ನೀನ ಬ್ಯಾನೆ ಬರ್ಲಿ.
ಏನ್ ಮನುಷ್ಯರಿದ್ರಿ ನೀವು?
ಏನ
ಅಲ್ಲ, ನಿಮ್ಮ ಮನಿತನ ಎಂಥದ್ದು ಎಂಥದ್ದು, ನಿಮ್ಮ ಅಪ್ಪವ್ರು ಎಂಥವ್ರು, ನಿಮ್ಮ ಕಾಕವ್ರು ಎಂಥವ್ರು, ನಿಮ್ಮ ಮನಿ ಮರ್ಯಾದೆ ಸ್ವಲ್ಪ ಹೆಚ್ಚು ಮಾಡ್ಕೋರಿ, ಹೆಚ್ಚು ಮಾಡ್ಕೋರಿ.
ಎಂಥದ್ದು ಎಂಥದ್ದು ಎಂಥವ್ರು ಎಂಥವ್ರು?
ಇವ ಏನು ಹೆಚ್ಚಿಗೆ ಮಾಡ್ತಾನೋ, ಇವ ಹೆಚ್ಚಿಗೆ ಮಾಡೋದು ಕಡಿಮೆ ಮಾಡೋದು ಎಲ್ಲ ಮುಗಿದೋಗ್ಯದ.
ಏ ಮಾಮ ಎಲ್ಲಿ?
ನಮ್ಮ ಮನೆಯಂಥದ್ದು, ನಮ್ಮ ಮನೆಯಂಥದ್ದು.
ಆ ಇಟಂಗಿದು
ನಾವು ಎಂಥವರು,
ಮೂರು ಬಿಟ್ಟವರು
ನಿಮ್ಮಪ್ಪ ಎಂಥವನು?
ಸತ್ತು ಹೋದವ.
ಹೆಂಗ ಮಾತಾಡ್ತಾನ ಮೂರ್ಖ ಮುಂಡೆ ಮಗ. ಇಲ್ಲಿ ತನ ನಾವು ಮಾನ ಮರೆದು ಉಳಿಸ್ಕೋತ ಬಂದೀವಿ, ಇವ ಸ್ವಲ್ಪ ಉಳಿಸೋದು.
ನನಗ ಬುದ್ಧಿ ಹೇಳ್ತಿ?
ಹೇಳ್ಬೇಕಾಗ್ತದ ಮತ್ತೆ.
ಏ ಚಪ್ರ ಮೀಸವನೇ, ಅಪ್ಪನ ಮೀಸಿ ನೋಡ್ರಿ ಚಪ್ರ ಆಗ್ಯಾವ ಚಪ್ರ. ನನಗೆ ನೀ ಕೊಟ್ರೆ ನಾನು ನಿನಗೆ ಕೊಡ್ತೀನಿ.
ಏನದ?
ಅದೇ ಕಿಮ್ಮತ್ತು.
ಹೆಂಗ ಮಾತಾಡ್ತಾನ ನೋಡಿ ಮೂರ್ಖ ಮುಂಡೆ ಮಗ, ಹೆಂಗ ಮಾತಾಡ್ತಾನ ನೋಡವ.
ಏನ ಮಾತಾಡ್ತಾನೆ, ಏನ ಮಾತಾಡ?
ಅವ ಹೆಂಗ ಮಾತಾಡ್ತಾನ ನೋಡು. ಸಲಿಗೆ ಕೊಟ್ಟಿದವನಿಗೆ ನೀ.
ನಾನೇ ನಾನೇ ಸಲಿಗೆ ಕೊಟ್ಟಿನಿ.
ಹಾ ಮತ್ತೆ
ನನ್ನ ಸುದ್ದಿ ಹೋಗ್ಲಿ, ಅವನ ಸುದ್ದಿ ಕೇಳು.
ಇರ್ಲಿ, ನನ್ನ ಮಗನ ಸುದ್ದಿ ಇರ್ಲಿ, ನೀ ಎಲ್ಲಿಗೆ ಹೋಗಿದ್ದಿ?
ನಾ ಎಲ್ಲಿಗೆ ಹೋಗಿದ್ದೆ? ಮಗಳದಳದ ಸಾರ್ಸವ್ವ ಸರಸ್ವತಿ ಊರಿಗೆ ಹೋಗಿದ್ದೆ.
ಹಾ ಹಾ ಅಲ್ಲ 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 ಅಲ್ಲ,
ಅಯ್ಯ
ಹಾ ಅಲ್ಲಿ.
ಅಕ್ಕನ ಮನೆಗೆ ಹೋಗಿದ್ದಿ?
ಏ ಆ ಬೀರಣ್ಣ ಸರಿಯಾಗನ ರೀ.
ಏ ಅಕ್ಕ ಚಂದದಳ, ಅಕ್ಕನ ಮಗಳ ಚಂದದಳ, ಆ ಹುಡುಗಿ ಚಂದದಳ, ನಮ್ಮ ಅಕ್ಕ ಚಂದದಳ.
ಏ ಬೀರಣ್ಣ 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 ಸರಿಯಾಗಿದ್ದನ?
ಹಳಿ ಹಚ್ಚ, ಹಳಿ ಹಚ್ಚ.
ಶೆಟ್ರ ನಾಯಿಗಳು ಎಲ್ಲದವ್ರಿ?
ನಿಮಗೆ ಬಾಲ ಕಡಿಮೆ ಅದ್ರಿ.
ಏ ಇಲ್ಲ ಬಾಲ.
ಮತ್ತೆ ಏನದ, ನೀವು ಮೂವರು ಒಂದೇ ವಾರದಾಗ ಹುಟ್ಟ್ರೇನು?
ಯಾಕೆ
ಮತ್ತೆ ಮೂವರು ಒಮ್ಮೆಲೆ ಕೇಳಿದ್ರ ನಾ ಯಾರಿಗಂತ ಹೇಳ್ಬೇಕು?
ಮಗಳೂರಿಗೆ ಹೋಗಿದ್ದೆ ಅಂದಲ್ಲ, ಅದಕ್ಕೆ ನಾವು ಕೇಳಿದ್ವಿ. ಮಗಳು ಹೊಟ್ಲಾಗ್ಯಾಳೇನ?
ಆ ಮೊನ್ನೆ ಹೊಟ್ಲ್ಯಾಗಳ, ನಿನ್ನೆ ಹಡ್ದಾಳ, ಇವತ್ತಾಕಿನ ಮಗ ಕಾಲೇಜಿಗೆ ಹೋಗ್ಯಾನ.
ಮಗಳು ಹೊಟ್ಲಾಗ್ಯಾಳ?
ಏ ಏನಾಗ್ಯದ ಕಾಕ, ನೀ ಯಾರು ಹೇಳು?
ಬಹಳ ಮಾತಾಡವ.
ಊರಿಗೆ ಹೋದವ್ರ ಮಾತಾ ದೇವ್ರೇ ಗತಿ ಅಂತ.
ಹಾ ಆಕ್ಸಿಡೆಂಟ್ ಆಯ್ತು ನಿನಗ?
ಏ ಹೆಂಗ್ ಮಾತಾಡ್ತೀವ ಅಪ್ಪತ್ತನ ಮಗನೇ?
ಹಾ ಮತ್ತೆ ದೇವರಿಗೆ ಕೂನ ಅಂದಲ್ಲ.
ಏ ಹಂಗಲ್ರಿ, ಹಾವು ಕಚ್ಚಿರ್ಬೇಕು.
ಏ ಅಪ್ಪತ್ತನ ಮಗನೇ, ಶತಮೂರ್ಖನೇ, ಸಿಕ್ಕಪಟ್ಟೆ ಮಾತಾಡ್ತೀಯಲ್ಲೋ. ಊರಿಗೆ ಹೋದವ್ರು ಮತ್ತೆ ದೇವರ ಗತಿ ಅಂದ್ರ, ನಾ ಅವ್ರ ಮನೆಗೆ ಹೋಗಿನಲ್ಲ, ನಾ ಹೋದ ದಿನನೇ ಆ ಮುದುಕಿದ್ದಿಲ್ಲ ಕಲ್ಯಾಣಪ್ಪ, ಆ ಮುದುಕ ಸತ್ತು ನೋಡ.
ಹಾ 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 ಹ್ಞೂ ಕಲ್ಯಾಣಿ. ಅರೇ ರೇ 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 ರೇ,
ಹೆಂಗ್ ಸತ್ರ ಶೆಟ್ಟಿ?
ಮನೆ ಹೋದಾಗ ಎಷ್ಟು ಚಂದಿದ್ರು,
ಹ್ಞೂ ಮತ್ತದ ಹೆಂಗ್ ಸತ್ರ ಅಂದೆ.
ಹೆಂಗ ಸಾತ್ರು? ಜೀವ ಹೋದ ಮೇಲೆ ಸಾತ್ರು.
ಏ ಏನಾಗಬೇಕಿದ್ದಿಲ್ಲ ಶಿವ್ಯ,
ಎಲ್ಲ ಶೆಟ್ಟಿ
ಮತ್ತೇನೋ ಕಾಕ, ಹೆಂಗ ಸಾತ್ರು ಹೆಂಗ ಸಾತ್ರು?
ಅಲ್ಲ, ಮನ್ ಮನೆ ನೋಡಿ ಬಂದು ಚಂದ ಇದ್ರಲ್ಲ, ಹ್ಯಾಂಗ್ ಸತ್ರು?
ಇನ್ನ ಏನಾಗ ಸತ್ತಾರಂದ್ರೆ ಏನಾರ ಹೇಳ್ಯಾರಪ್ಪ. ಹೆಂಗ ಸತ್ರು ಅಂದ್ರೆ ಏನಂತಾರೆ?
ಶಿವ್ಯ ಅವ್ರು ಸತ್ತಾಗ ಅವ್ರ ಆಕಾರನೇ ಬ್ಯಾರೆ ಆಗಿತ್ತು.
ಆ ಬ್ಯಾರೆ ಆಗಿತ್ತು.
ಹೆಂಗಾಗೈತ್ರಿ?
ನೀ ಯಾಕೆ ಕೈ ಹಾಕಿದ್ ತೆಗಿ, ಮಕ್ಕಳ ಮುಂದೆ ಕೈ ಹಾಕ್ತಾರ.
ಸುಮ್ಕೊಳ್ಳೆ, ಏನೇನ ಮಕ್ಕಳಿದ್ರೇನೋ ಯಾರಿದ್ರೇನೋ, ನಮ್ಮದು ಲವ್ ಸ್ಟೋರಿ ಅದ ದೊಡ್ಡದು.
ಹ್ಞೂ
ಇನ್ನ ಮುಂದೆ
ಹೌದಾ?
ಅವರ ಕಣ್ಣು ಬೇರೆ ಆಗಿದ್ದು, ಕಣ್ಣು ತೆಗೆದಂಗಿತ್ತು, ಮೂಗು ಮುಗುಲ್ ನೋಡ್ತಿತ್ತು,
ನಿನ್ನ ಲವ್ ಸ್ಟೋರಿ ತೆಗಿತೀನಿ ತಡಿ. ಹಾಂ
ಆ
ಕಿವಿಗಿನ ಗಾಳಿ ಗಪ್ಪಾಗಿತ್ತು, ತೆಳಗಿನ ಪ್ರಾಣ ಹೋಗಿತ್ತು. ಇದು ಯಾವ ಬ್ಯಾನಿ?
ಏ ಇದೇನ್ ದೊಡ್ಡ ಮಾತೈತಿ, ನನಗೆ ಗೊತ್ತಿಲ್ಲ ಏನು.
ಹಾಂ ಏನು?
ಆ ಮುದುಕ ಹಗರು ಮನುಷ್ಯ ಅಲ್ಲಂದ, ಆ ಬ್ಯಾನಿ ಬಂದ ಬಳಕ ಸತ್ತಾನವ.
ಹಾಂ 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 ಏನದು ಬ್ಯಾನಿ?
ಆ ಬ್ಯಾನಿ ಏನು ಅಂತಾರಲ್ಲ, ಅದೇ ರೀ ಆ ಗುಂಡಿ ಗಿಸಲೆ.
ಏಯ್ ಗುಂಡಿಗೆ ಚಳಿ ದನಕ್ಕೆ ಬರ್ತಾವ, ಮನುಷ್ಯರ ಬರ್ದ ಹೇಳೋ.
ಅಯ್ಯ ಶೆಟ್ಟಿ ಅದು ಪೇಪರ್ ಇದ್ದಿರ್ಬೇಕು ಬಿಡು.
ಹಾಂ ಹಾಂ ಇದು ಬರಬರ್ರಿ.
ಅದು ನಿಮ್ಮ ಹೋಗಿತ್ತು. ಮೊನ್ನೆ ಈಕಿಗೆ ಪಂಚಮಿ ಹಬ್ಬಕ್ಕೆ ಕಳಿಸಿದ್ದೆ. ನೋಡತ್ತಿ, ಪಂಚಮಿ ಹಬ್ಬ ಮುಗ್ದದ, ನಿನ್ನ ಮಗಳಿಗೆ ಕಳ್ಸತ್ತಿ ಅಂದೆ. ಏ ನಮ್ಮತ್ತಿ ಭಾಳ ಸಿಟ್ಟಿನಾಕಿ, ನನ್ನ ಮಗಳಿಗೆ ಕಳ್ಸಂಗಿಲ್ಲ ಅಕ್ಕ ಅಕ್ಕ ಅಕ್ಕ.
ಏಪ ಕಾಪಣ ಕೊಡು, ಕಾಪಣ
ಏ ಏ ಶೆಟ್ರು ಹೋದ್ರು, ಶೆಟ್ರು ಹೋದ್ರು.
ಯಾರೋ ಇರ್ಲಿ,
ಅರೆ
ಇವ್ರ ಅವು ಗೆದ್ದಿತ್ತು ಈ ಬ್ಯಾನಿ. ದಪ್ ದಪ್ಪಂತ ನೆಲಕ್ಕೆ ಬಿದ್ದಳು.
ಹಂಗಾರೆ ಹೇಳು. ಹಾ
ಅತ್ತಿಕ್ಕಿಂತ ಹೆಚ್ಚಿಂದಲಂತ ಕೊಯ್ದು ಮೂಗಿನಾಗ ಹಿಂಡದೆ.
ಏನು
ಏನು
ಉಳ್ಳಾಗಡ್ಡಿನೂ ಪ್ರಯಂಕತೆ ಎದ್ದು ಕೂತಳು.
ಆ ಬ್ಯಾನಿ ನಿಮ್ಮ ಅವ್ಗಿತ್ತಂತದು?
ಇತ್ತ
ಏ ಇದು ಯಾವ್ದೋ ಪಟಕನ ಬಂದು ಸಟಕಂತ ಸಾಯ್ತಾರಲ್ಲ, ಯಾವ್ದು
ಏ ಇದು ಇದು ಏನೋ ಅಂತಾರ ನೋಡ್ರಿ ಅದು. ಹಾ ಈಗ ಬಂತು ನೋಡ್ರಿ ಅಂತ ತಲೆಗ, ಅದು ತತ್ರಣಿ ಫುಲ್.
ಯಾವ್ದು? ಏಯ್ ತತ್ರಂಡೆ ಫುಲ್ ಅಲ್ಲದು, ಇಲ್ಲ ಬೀರ್ ಬಾಟ್ಲಿ ಫುಲ್.
ಸರಿ
ಹೇಳ ಮಗನ, ತತ್ರಂಡೆ ಫುಲ್ ಅಲ್ಲದು, ಹಾರ್ಟ್ ಫೇಲ್.
ಕರೆಕ್ಟ್.
ಹಾ
ಒಳಗಿನ ಮಂದಿ ಹಿಂಗ ಅಂತಿದ್ರು, ಹೊರಗಿನ ಮಂದಿನೂ ಹಿಂಗ ಅಂತಿದ್ದು,
ಹಾ ನಡಬರ್ಕಿನ ಮಂದಿ
ಸುಮ್ ಕುಂತಿದ್ರು.
ಅಲ್ಲ ಶೆಟ್ಟಿ, ಅಂಥದ್ದೇನು ಬಂದಿತ್ತು ನೋಡ, ಮನ್ ಮನೆ ಚಂದಿದ್ರಲ್ಲ ಒಳ್ಳೆ ಮನುಷ್ಯರು.
ಅಂಥದ್ದೇನಾಗಿತ್ತಪ್ಪ ಅಂತಂದ್ರ ಕೈಯಾಗಿನ ಗಂಟು ಖಲಾಸಾಗಿತ್ತ. ರೊಕ್ಕಿದಾಗ ನಂದೇನು ನಮ್ಮ ಅಪ್ಪಂದೇನಂತ ಹೆಂಗೆ ಬೇಕಂಗ ಮೆರೆದಾಡಿದ ಮಂದಿ ಯಾಕದಮ್ಮ ರೊಕ್ಕ ಖಲಾಸ ಆದ್ಮೇಲೆ ಬದುಕುದು ಭಾಳ ಕಷ್ಟ. ಯಾಕಪ್ಪ ಕೂಕು?
ಹೌದಪ್ಪ ಕೇಕೆ, ನಮ್ಮ ಮನೆಗೆ ಚಾಣಕ್ಯ ಮರಿ ಅಂದ್ರೆ ನೀವು ಒಬ್ಬರ ಹುಟ್ಟಿ ನೋಡ್ಲಿ.
ನಾ ಹುಟ್ಟಿದ ಮೇಲೆ ನಿಮ್ಮ ಶನಿ ಕಾಟ ಕಡಿಮೆ ಆಗದು ಕಾಕ.
ಶನಿಯಲ್ಲೋ ಶನಿಯಲ್ಲ, ನಮ್ಮ ಕರ್ಮಕ್ಕಾಗಿ ಹುಟ್ಟಿ ಬಂದಿನಿ.
ನಾ ಕರ್ಮ ಲೋ ಕಾಕ, ನೀವಿಬ್ಬರು ಹಲಗಡಿಗಿರಿ ಕೆಲಸ ಮಾಡಿದ್ರು ನಿಮ್ಮ ಕರ್ಮ ತೊಳೆಯುವ ನಿರ್ಮ ಸಾಬನ್ನ.
ಏ ಶಿವ್ಯ, ನಾ ನಿಮ್ಮ ಕಾಕ ತಾಲೂಕ ಕಮಿಟಿ ಪ್ರೆಸಿಡೆಂಟ್ನ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡು.
ಆ ಯಾವೂರು ಪ್ರೆಸಿಡೆಂಟ್ ನೀ?
ತಾಲೂಕು ಕಮಿಟಿ.
ನಿನಗೆ ಯಾರು ಓಟ್ ಹಾಕ್ಯಾರ? ನಿನಗೆ ನೀನ ಬ್ಯಾನಿ ಬರ್ಲಿ, ಏನು ಓಟ್ ಹಾಕ್ತು ದರಿದ್ರ ಮಾಡವ
ನಾವೇ ನಾವೇ ಓಟ್ ಹಾಕಿ.
ನೀ ಬಾ, ಇಲ್ಲೇ ನಿಂದ್ರ, ಅವ ಹಂಗ ಮಾತಾಡ್ತಾವ.
ಈ ಮತ್ತೆ ಹಂಗ ಮಾತಾಡ್ತಾವ.
ಮಾತಾಡು ಮಾತಾಡು.
ಕಮಿಟಿ ಪ್ರೆಸಿಡೆಂಟ್ ಅಂತ ತೀನ್ ಪೂಟ್ ಇಲ್ಲ
ಕಮಿಟಿ ಮತ್ತೆ
ಎಲ್ಲೇ.
ಓ
ಈ ನಮ್ಮ ಕಾಕನ ಹಂಗಾಮದಾಗ ದೊಡ್ಡ ದೊಡ್ಡ ಕೆಲಸ ಮಾಡ್ಯಾನು. ಈ ಹಣಮೋಗ ತಾಳಿ ಕಟ್ಟಿ ಮದುವೆ ಆಗಿಲ್ಲ, ಹಣಮಂದರ ಗುಡಿಯಾಗ ಲೈನ್ ಹೊಡೆದು ಮದುವೆ ಆಗ್ಯಾನ.
ಯಪ್ಪ,
ಇವ್ರಿಬ್ರು ಲೈನ್ ಹೆಂಗೆ ಕ್ಲಿಯರ್ ಆಗ್ಯದ ನಿನ್ಗೆ ಗೊತ್ತಾ?
ಏನು ನನಗೆ ಗೊತ್ತಿಲ್ಲ ನೋಡ್ರಿ.
ನಾ ಚಂದ ನೋಡಿ ನಾ ಹೇಳ್ತೀನಿ ಕೇಳು.
ಹಾ ಹೇಳ, ಎಲ್ಲಿ
ಈ ಹಣಮೋನ ಮನೆಯಲ್ಲಿ ಗೊತ್ತಾ? ಹಣಮಂದರ ಗುಡಿ ಎದರ ಮನಿ. ಈ ನಮ್ಮ ಕಾಕ ಹಣಮೋಗ ಲೈನ್ ಹಚ್ಚಬೇಕಂತ ಗುಡಿಯಾಗ ಕುಂದಿರ್ತಿದ್ದು ಹೋಗಿ
ಎದಕ್ಕೆ?
ಹಣಮೋಗ ನೋಡಕ ಸುಮ್ಮ ನೋಡ್ಕೋತ ಕುಂತ್ರ ಮಂದಿ ಬಂದು ಹೊಡಿದ್ರ ತಿಳ್ಕೊಂಡು ಕಲ್ಲಿಂದ ಆಡ್ತಾರಲ್ಲ ಪಗಡಿ ಆಟ, ಪಗಡಿ ಆಟ ಆಡ್ಕೋತ ಕುಂತಿದ್ದ.
ಆ
ಪಗಡಿ ಆಟ
ಪಗಡಿ ಆಟ
ಕರೆ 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 ಕರೆ
ಆಡ್ಕೋತ ಕುಂತಿದ್ದ. ಒಂದ್ ದಿವಸ ಭಾರಿ ಆಟ ಬಿರುಸು ಬಿದ್ದಿತ್ತು. ಕಾಯಿ ಕಡ್ತಕ್ ಬಂದಿತ್ತು, ನಮ್ಮ ಕಾಕಾಗ ನೀರಡಿಕೆ ಆಗಿತ್ತು.
ಆಗಿತ್ತ ಅವತ್ತೇ, ಆಗಿತ್ತ ಅವತ್ತೇ,
ಕಾಯಿ ಕಡ್ತಕ್ ಬಂದಿತ್ತು, ನಮ್ಮ ಕಾಕಾಗ ನೀರಡಿಕೆ ಆಗಿತ್ತು.
ಅವಾಗೆ ಆಗಿತ್ತು.
ಕಾಯಿ ಕಡಿಬೇಕಾ ನೀರು ಕುಡಿಬೇಕಾ?
ಏ ನೀರ್ ಕುಡಿಬೇಕ್ರಿ.
ನೀರು ಕುಡಿಯಕ್ಕೆ ಎಲ್ಲಿಗೆ ಹೋದ? ಮಗ್ಲೇ ಬೋರಿಂಗ್ ಇತ್ತು ಕರೆ, ಹೋಗಿಲ್ಲ ಅಲ್ಲಿಗೆ.
ಹ್ಞೂ ನಳ
ನಳ ಇತ್ತು, ಬೋರಿಂಗ್ ಇತ್ತು, ಪಂಪ್ ಸೆಟ್ ಇತ್ತು, ಎಲ್ಲ ಇತ್ತು ಕರೆ.
ಅಲ್ಲಿಗೆ ಯಾಕೆ ಹೋಗ್ಬೇಕು? ಜ್ವರತೆ ಇಲ್ಲ ನನಗೆ.
ಈ ಹಣಮನ ಮನೆಗೆ ಹೋದ. ಸೀದಾ ಹೋಗಿ ಬಾಗಿಲ ಬಡದ.
ಹನುಮವ್ವ, ಬೇ ಹನುಮವ್ವ.
ಏಯ್ ಇಕ್ಕಿ ನಾ ಅವ್ವ ಅಂತೀನಿ ಅಲ್ಲೇ.
ಹೌದು, ಮತ್ತೆ ಅವಾಗಿನ ಲೈನ್ ಹಚ್ಚಿದಿಲ್ಲ ನೀ, ಅವನೇ ಅಂದಿ. ಹಾ, ಹನುಮವ್ವ ನೀರು ತೊಂಬ ಕುಡಾಕಂತ ಕೇಳ್ದ. ನಮ್ಮ ಅವ್ಗ ಅಟ್ಟೆ ಬೇಕಾಗಿತ್ತು. ಹಾ, ನೀರು ತಗೊಂಬ ಅಂದ್ಕೊಳ್ಳಿ, ಒಳಗೆ ಹೋಗಿ ನೀರು ತಗೊಂಬಂದ್ಲಪ್ಪ ತಮ್ಗ್ಯಾಗ. ತಮ್ಗೆ ಹಂಗೆ ಹಿಡ್ದಾಳ ನಮ್ಮ ಅವ್ವ, ಕೆಳಗೊಂದು ಕೈ ಮ್ಯಾಲೊಂದು ಕೈ, ಚಲ್ಲಕ್ ಪಲ್ಲಕ್ ಚಲ್ಲಕ್ ಪಲ್ಲಕ್ ಚಲ್ಲಕ್ ಪಲ್ಲಕ್ ಮಾಡ್ಕೊತ ಬಂದ್ಲಪ್ಪ. ಕೆಳಗನು ಪ್ಯಾಕ್ ಆಗ್ಯದ, ಮ್ಯಾಲನು ಪ್ಯಾಕ್ ಆಗ್ಯದ. ನಮ್ಮ ಕಾಕ ಎಲ್ಲಿ ಹಿಡಿಬೇಕು,
ಎಲ್ಲಿ ಹಿಡಿಬೇಕು?
ಎಲ್ಲಿ ಹಿಡಿಬೇಕ್ರಿ?
ಎಲ್ಲಿ ಹಿಡಿಬೇಕು?
ಆ ನಡಬಾರಕೆ ಹಿಡಿದು ಸೀದಾ. ಆವತ್ತು ಹಿಡ್ದವ ಇಲ್ಲಿ ತನ ಬಿಟ್ಟಿಲ್ಲ ನೋಡು. ಮತ್ತೇನು ಮಾಡೋದು ಗೊತ್ತೇನು? ಈಗಿನ ಕೈಲಿ ಈಗಿನ ಗಂಡಗೆ ವಿಷ ಹಾಕಿ ಕೊಲಿಸಿ ಈಗಿನ ತಂದು ಮನೆಗೆ ಇಟ್ಟುಕೊಂಡ. ಇಷ್ಟು ಮಾಡಿದ್ರು ದೊಡ್ಡ ಮನುಷ್ಯ, ತಾಲೂಕಾ ಕಮಿಟಿ ಪ್ರೆಸಿಡೆಂಟ್ ಅಂತಾರಲ್ಲ, ಇಂಥವ್ ನೀವು ನೋಡಿದ್ರೆ ಹೆಂಗ ಅನಿಸ್ತದೋ?
ಈ ಹೆಂಗ ಅನ್ಸತ್ತೆ ಹೇಳ್ರಿ?
ತಲವಾರ್ ತೊಗೊಂಡು ಹೊಟ್ಟೆಗೆ ತುಯ್ಬೇಕು ಅನಿಸ್ತದ.
ಬರ್ಲೇನು ತಲ್ವಾರ?
ಏನು ಮನೆಗೆ ಹೋದ್ಮೇಲೆ
ಏಯ್, ನಿಮ್ ಕಾಕದ ನಂಗೆ ಬೈಬಾರ್ದಪ್ಪ.
ಏನು ದೊಡ್ಡ ಮನುಷ್ಯ?
ನಿಮ್ ಚಿಕ್ಕಪ್ಪಲ್ಲ, ದೊಡ್ಡ ಮನುಷ್ಯ ಅಲ್ಲ ನಿಮ್ ಚಿಕ್ಕಪ್ಪ.
ಯಾರು ದೊಡ್ಡ ಮನುಷ್ಯ? ನೀ ಏನು ದೊಡ್ಡ ಮನುಷ್ಯ ಹೇಳಿದ್ದಿ?
ನಾ ಏನು ಮಾಡಿ
ನೀ ಏನು ದೊಡ್ಡ ಮನುಷ್ಯ ಹೇಳಿದಿ? ನೀ ಏನು ಮಾಡಿ ಗೊತ್ತೇನು? ಈ ಭಂಡನ ಮಾತು ಕೇಳಿ, ಈ ಭಂಡನ ಮಾತು ಕೇಳಿ ಮಾಡಿಕೊಂಡು ಗಂಡಗೆ ವಿಷ ಹಾಕಿ ಕೊಂದು ಇಂಥ ಭಂಡರು ಕೂಡ ಬಾಳೆ ಮಾಡ್ತಿರಲ್ಲ, ನಿಮ್ಮಂಥ ರಂಡ ಮುಂಡರ ಸಾಲ ನಿಲ್ಲಿಸಿ ಗುಂಡು ಹಾರಿಸ್ಬೇಕು.
ಹೌದ್ ಹೌದ್, ನೀವು ಅಂದಿದ್ದೆ ಬರೋಬರ.
ಹೌದು ಹೌದು ಹೌದು.
ಹೌದ್.
ಬಾರಿದ್ರ ಮುಂಡ ಮಗನ, ನೀ ಯಾರು ದೊಡ್ಡ ತೀಸ್ ಮಾಡ್ಕಿದ್ದು ಮಗನ? ಮುಂಜಾನೆ ಸಂಜೆ ತಾನೇ ಇವ್ರ ಹಿಂದೆ ಇರ್ತಾನೆ ಮಗ ಇವ. ಅವ್ರು ಏನೇ ಹಲಗಡೆಗಿರಿ ಕೆಲಸ ಮಾಡಿದ್ರು ಎಲ್ಲದಕ್ಕೆ ಹೌದು ಹೌದ್ರಿ, ಹೌದು ಹೌದ್ರಿ, ಹೌದ್ರಿ ಬರಬರ ಅಂತಿಲ್ಲ ಮಗನ. ನಿಮ್ಮ ಹತ್ರ ಮೂಗ್ ಕೊಯ್ಬೇಕು.
ಏ ಇರಾಕ್ ಒಂದೇ ಐತ್ರಿ ನಂದು.
ಇಲ್ಲ, ನಮ್ಗೆ ಮೂರು ಮೂರವ ದಾರದ್ರ ಮುಂಡಮ್ಮ ಅಪ್ಪನ ಮುಸುಳಿ ನೋಡು ಮಗ ಮುದಿಕೋತಿಯಾಗೇನು ಮಗ. ನಿನ್ನ ಹುಟ್ಟಿಸ್ಬೇಕಾದ್ರೆ ದೇವ್ರ ಬುದ್ಧಿಯಲ್ಲಿ ಇಟ್ಟಿದ್ರು
ಹಾ, ಹಾಸ್ಪೆಟ್ಯಾಗ
ಅದಕ್ಕೆ ಇಟ್ಟು ಮಬ್ಬುಟ್ಟಿದ ಮಗನ ನೀನು.
ಇರ್ಲಿ ತಗೋಪ್ಪ ದೊಡ್ಡ ಮನುಷ್ಯ, ನಿನ್ನ ದೌರ ಎಲ್ಲಿಗೆ ನಡೆದದ?
ಒಟ್ಟು ನನ್ನ ದೃಷ್ಟಿಯಾಗ ಏನೂ ಇಲ್ಲ ನೀವು.
ಏನು ಇರ್ಲಿ ಬಿಡ್ಲೆ, ಕಣ್ಣಾಗ ದೃಷ್ಟಿಯಾಗ ನಿನ್ನ ಕಣ್ಣಾಗ ನಾವು ಸಣ್ಣವರಾಗಿ ಬಿಟ್ವಿ, ನೀನೇ ದೊಡ್ಡ ಮನುಷ್ಯ ಆಗಿಬಿಟ್ಟಿ. ಇರ್ಲಿ, ಎಲ್ಲಿಗೆ ನಡೆದೀಗ ನೀ?
ನನ್ನ ಕಣ್ಣಾಗ ಬದಮಾಸರು.
ಬದ್ಮಾಸ್. ಹೌದ್ರಿ.
ಯಾರು ಬದಮಾಸ್ರು? ಬಡ್ಡಿಲೇನ ಹಂಗ ನಾವ್ಯಾಕೆ ಬದಮಾಸ್ರಲ್ಲೇ? ಊರು ಉಡಾಳ ಮುಂಡೆ ಮಕ್ಕಳು ನೀವದ್ರಿ.
ನಾ ಅಂದಿಲ್ಲ ಎಲ್ಲದಕ್ಕೆ ಹೌದಂತ ನಾವ.
ಅವ ಹಂಗೆ ಇರ್ಬಿಡು. ಎಲ್ಲಿಗೆ ನಡೆದ್ರಿ?
ಸರಿ, ಶಿವಮೂರ್ತಿ ಸಾಹೇಬ್ರು ಹೊಂಟಾರ ಈಗ ದೊಡ್ಡ ಕೆಲಸಕ್ಕೆ.
ಎಲ್ಲಿಗೆ?
ಮತ್ತೆಲ್ಲಿಗೆ? ಮಾವಿನ ತೋಪಿಗೆ.
ಏ ಇಲ್ಲಿ ಶೇಂಗದ ಬೀಜ ತಂದು ಹಾಕಿನಿ, ಯಾರು ತರಬೇಕು?
ನೀ ತಗೊಂಬ,
ಹಲೋ ಇವ್ರ, ನಾ ತಾಲೂಕು ಕಮಿಟಿ ಪ್ರೆಸಿಡೆಂಟ್.
ನಮ್ಮ ಆಟ ಬಿರುಸು ಬಿದ್ದದಲ್ಲಿ. 6 ಕೈ ಆಗ್ಯಾವ, ನಾವು ಹೋದ್ರೆ 7 ಕೈ ಆತವ. ಸಂಜೆಗೆ ಮನೆಗೆ ಬಂದ್ರೆ ಬರ್ತೀನಿಲ್ಲ ಅಂದ್ರೆ ಇಲ್ಲ.
ಹಾ
ಆಟ ಬಿರುಸು ಬಿತ್ತಂದ್ರೆ ಏ ತಮ್ಮ ಸುಮ್ಕೊಡ್ರಪ್ಪಿ, ಆಟ ಬಿರುಸು ಬಿತ್ತಂದ್ರೆ ಎದ್ದು ಬರಕಾಗಂಗಿಲ್ಲ.
ಆಗಂಗಿಲ್ಲ.
ಸಂಜೆ ಊಟ ಎಲ್ಲೇನ್ ಕೆಲ ಕೊಟ್ಟು ಕಳಿಸ್ರಿ.
ನಾವಲ್ಲೇ.
ಏ ಅವ ಎಲ್ಲ ವಲ್ಯ ಅಂತೋ.
ಅಲ್ಲ ಅಲ್ಲ ಅಂದ್ರೆ ನೀ ತಗೊಂಬ, ನಿನಗೇನು ಬ್ಯಾನೆ ಬಂದದ?
ಈಗ ಊಟ ಮಾಡ್ಕೊಂಡು ಹೋಗಲ್ಲ, ಹಾಲಾರು ಕುಡ್ಕೊಂಡು ಹೋಗ್ಬಾ.
ನಾವಲ್ಲೇವ, ನಾ ಹಾಲು ಕುಡಿಯಂಗಿಲ್ಲವ.
ಮತ್ತ ಏನಂತ?
ಡಾಕ್ಟರ್ ಹೇಳ್ಯಾರ ನಮ್ಗೆ, ಹಾಲು ಕುಡಿಬೇಡ್ರಿ, ದಿನ 4 ಕೊಟ್ಟು ಬೀರ್ ಕುಡಿ ಅಂತ ಹೇಳ್ಯಾರ ನಮ್ಗೆ. ಹಾ, ಕ್ಯಾ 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 ಅಂದರ್ ಬಾರ್ ಅಂದರ್ ಬಾರ್ ಅಂದರ್ ಬಾರ್ ಅಂದರ್ ಬಾರ್ ಅಂದರ್ ಬಾರ್.
ಏಯ್
ಯಕ್ಕ ರಾಜ ರಾಣಿ ನನ್ನ ಕೈಯೊಳಗೆ ಹಿಡಿ ಮಣ್ಣು ನಿನ್ನ ಬಾಯೊಳಗೆ. ಯಕ್ಕ ರಾಜ ರಾಣಿ ನನ್ನ ಕೈಯೊಳಗೆ ಹಿಡಿ ಮಣ್ಣು ನಿನ್ನ ಬಾಯೊಳಗೆ. ಆಂಜನೇಯನಿಗೆ ಜೈ ಎಂದು ಬಿಡಿ, ಆಂಜನೇಯನಿಗೆ ಆಂಜನೇಯನಿಗೆ ಜೈ ಎಂದು ಬಿಡಿ, ದೇವರಾವನೇ ನೀ 90 ಹೊಡಿ. ಕ್ಯಾ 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 ಕ್ಯಾ. ಅಂದರ್ ಬಾರ್. ಯಾವ ಹೋಗ್ಬರ್ಲೆ, ಇವತ್ತು ಸಂಜೆಗೆ ಬರಂಗಿಲ್ಲ, ಇವತ್ತು ಹೊಡ್ಕೊಂಡು ಬರ್ತೀನಿ ರೊಕ್ಕ ಹೋಗಿ.
ಹೊಂಟ್ಯಪ್ಪ. ಆಯ್ತು ಮಗನೇ, ಟಾಟ ಮಗನೇ,
ಯವ್ವ ಟಾಟಾ ಕಾಕ ಕಾಕ ಟಾಟಾ.
ನೋಡಿ ಇಲ್ಲ ಬಾಟ,
ಯವ್ವ ಟಾಟಾ ಕಾಕ ಟಾಟಾ.
ಟಾಟ ಮಗನೇ.
ನೋಡಿ ಇಲ್ಲ ಬಾಟ.
ಯವ್ವ ಟಾಟಾ ಕಾಕ ಉರ್ಸಾಲ್ಯಾ.
ಏ ಎಲ್ಲೇ ಇಲ್ಲಿ ಬಾರ್ಲೆ ಎಲ್ಲೇ.
ಬಂದೆ ಬಂದ್ರಿ.
ನಾ ಯಾರು?
ನೀವು ಯಾರು?
ತಾಲೂಕಾ ಕಮಿಟಿ ಪ್ರೆಸಿಡೆಂಟ್.
ಹಾ
ಈಗ ಹೋದನಲ್ಲ ಮೂರ್ಖ ಮುಂಡೆ ಮಗ, ಅವನ ಕೈಯಾಗ ಇಲ್ಲಿ ನಿಂತಾಳಲ್ಲ ಈಕಿ, ಈಕಿನ ಕೈಯಾಗ ಇಬ್ಬರ ಕೈಗೆ ಸಿಕ್ಕ ಇಕ್ಕಣದಾಗ ಸಿಕ್ಕ ಇಲಿಯಾಗಿನ್ಲೇ ಇಲಿಯಾಗಿನ್ನ.
ಹ್ಞೂ ಹ್ಞೂ ಹೌದು. ಹಾಂ,
ನೀ ಬಾಳ ಚಿತ್ರ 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 ಮಾತಾಡವ.
ನೀ ಭಾಳ ವಿಚಿತ್ರ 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 ಮಾತಾಡಕಿ.
ಇಕ್ಕಳದಾಗ ಸಿಕ್ಕ ಇಲಿ ಆಗ್ಯಾನಂತ. ಏ ಎಲ್ಲಪ್ಪಣ್ಣ, ಎಲ್ಲಾರು ಬ್ಯಾಟ್ ಕಂಡ್ರ ಹಾರ್ತಿನ ಹುಲಿ ಆಗ್ಯಾನ.
ಹಾ ಮತ್ತ
ಅದೇ ಹೆಂಗಂತೇವ?
ಇವನು ಮತ್ತೇನು ಕೇಳಿಯೋ ಎಲ್ಲಪ್ಪಣ್ಣ, ನನ್ನ ಬಂಗಾರದ ಗಂಡಗೆ ವಿಷ ಹಾಕೊಂತ ಇವನ ಎಲ್ಲಪ್ಪಣ್ಣ.
ಏ ನಾ ಕೊಲೆ ಮಾಡಿ ನಿನ್ನ ಗಂಡಗ.
ನೀನ
ಏ ಎಲ್ಲ ಇದು ವಿಚಾರ ಮಾಡೋ.
ಏ ಹೇಳ್ರಿ ನೀವು.
ಈಕಿನ ಗಂಡಗಿತ್ತು ಜಟ್ಗಿ ಬ್ಯಾನಿ, ಅವನಿಗೆ ರಾತ್ರಿ 12:30ಕ್ಕೆ ಎದ್ದದ ಅದ ಬ್ಯಾನಿ, ಜಟ್ಗಿ ಬ್ಯಾನಿ.
ಜಟ್ಗೆ ಬೇನಿ. ಏ ಏನ್ರಿ?
ಈಕಿ ಬಂದು ರಾತ್ರಿ ಬಂದು ಬಾಗಲ ಬಡ್ದವಳು.
ಹ್ಞೂ
ಇಷ್ಟು ರಾತ್ರಿ ಒಬ್ಬಕ್ಕೆ ಹೆಣ್ಮಗಳು ಯಾಕೆ ಬರಕ್ಕೆ ಹೋಗಿ ಅಂತ ನಾ ಕೇಳಿದೆ. ಏನು ಮಾಡ್ಬೇಕ್ರಿ, ನನ್ನ ಗಂಡಗ ಜಟ್ಗಿ ಬ್ಯಾನಿ ಎದ್ದದ, ಜರ ಔಷಧ ಪುಡಿ ಕೊಡ್ರಿ ಅಂತ ಕೇಳಿದಳು.
ಹೌದು.
ನಾ ಔಷಧ ಪುಡಿ ಕೊಟ್ಟೆ.
ಹಾಂ
ಈಕಿ ಬೋರ್ವೆಲ್ ನೀರ್ನಾಗ ಹಾಕಿ ಕುಡ್ಸಂತ ಹೇಳಿನಿ, ನಳದ ನೀರ್ನಾಗ ಹಾಕಿ ಕುಡಿಸಾಳ.
ಹ್ಞೂ ನೀ
ಅವ ಪುಂಗಿ ಹಿಡ್ದನ, ನಾ ಏನು ಮಾಡ್ಲಿ ಅದಕ್ಕೆ?
ಅಲ್ರಿ ಶೆಟ್ರೆ, ಯಾ ನೀರಾದ್ರೂ ಒಂದೇ ಅಲ್ಲ
ನೀರ್ ನೀರು
ಏ ಬೋರ್ವೆಲ್ ನೀರೇ ನಡೀತಿತ್ತು ಅದಕ್ಕೆ.
ಇರ್ಬೋದು.
ಅದು ಸೌಳಿದ್ದು ನೀರು ಬೋರ್ವೆಲ್ ನೀರು, ಈ ನಳದ ನೀರು ಸಿಹಿ ನೀರು ನಡೆಯಂಗಿಲ್ಲ.
ಹೌದು, ಅದಕ್ಕೆ ಸಿಹಿ ಕುಡ್ದು ಹೋಗ್ಯಾನ.
ಆ ಬೋರ್ವೆಲ್ ನೀರು ಕುಡಿಬೇಕಾಗಿತ್ತು.
ಯಾ
ಅದೇ ಸಿಹಿ ನೀರು ಕುಡ್ದು ಹೋಗ್ಯಾನ.
ಹೋಗ್ಯಾನವ ಸಿಹಿ ನೀರು ಕುಡಿದು ಸೀದಾ ಹಿಡ್ದ ದಾರಿ ಅವ.
ಹಾ ಸಿದನೇ ಹಿಡ್ದಾನ. ಎಲ್ಲ ಮಾತಿನಾಗ ಬಂದಿರ್ತಾವ ನೋಡು ಸೆಟ್ಟಿ. ಎಲ್ಲಪ್ಪಣ್ಣ ನನ್ನ ಗಂಡನೇ ಇದ್ರು ಎಲ್ಲಪ್ಪಣ್ಣ ಇಷ್ಟು ಉದ್ದಕ್ಕಿದ್ದವ,
ಏನಂದಿವ?
ಇಷ್ಟು ಉದ್ದಕ್ಕಿದ್ದ.
ಅಷ್ಟು ಉದ್ದಕ್ಕಿದ್ದ?
ಅವ ಮುಗುಲಿಗೆ ಮುಟ್ಟಿದ್ದ. ಅಲ್ಲ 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 ಅಲ್ಲ.
ಹೌದು, ಮತ್ತೆ ನನ್ನ ಗಂಡನ ಮೀಸಿ ಗೇಣ್ ಗೇಣ್ ಮೀಸಿನ ಎಲ್ಲಪ್ಪಣ್ಣ.
ಬಾ ಬಾ ಬಾ.
ಹ್ಞೂ
ನಿನ್ನ ಗಂಡನ ಮೀಸೆಗೆ ಏಣಗೇಣಂತ ಎಲ್ಲೇ
ಯವ್ವ,
ಇನ್ನ ಮೀಶಿನೇ ಗೇಣಿ ಗೇಣಿಂದ ಬಳಕ ಇನ್ನು ಉಳ್ದೆವು.
ಕಾಲು ಕೈ ಹೆಂಗಿರ್ಬೇಕು, ಪ್ರಕೃತಿ ಹೆಂಗಿರ್ಬೇಕು.
ಹಾ
ನನ್ನ ಮೀಸೇನು ಕಡಿಮೆ ಅದಾವೇನು?
ಅಯ್ಯ, ನೀನು ಮಿಸಿ ಹೆಗ್ಗಣ ಮಿಸಿ ಒಂದಾಗ್ಯಾವ.
ಇದೇ ಮೀಸಿಗೆ ಮೆಚ್ಚಿ ಓಡಿ ಬಂದಿಲ್ಲ ನೀ.
ಮ್ಯಾಚಿ ಮದೇನು ಮ್ಯಾಚಿ
ಈ ಮೀಸಿ ಉರಿ ಹೊಡೆದು ಮೀಸಿ ಮೇಲೆ ಕುಂಬಳಕಾಯಿ ಇಡು, ವರ್ಷನಗಟ್ಲೆ ಉಚ್ಕೊಂಡು ಬಿತ್ತರು ಕೇಳು.
ಹಾ
ಉಳಲ್ಲ. ಅಯ್ಯ ಎಲ್ಲಪ್ಪಣ್ಣ, ನನ್ನ ಗಂಡಗೆ ಇಷ್ಟ ಅಂತಾನ ಹೌದಿಲ್ಲ, ಇನ್ನು ಹೆಂಡ್ತೇನು ಭಾರಿ ಇದ್ಲೇನು?
ನನ್ನ ಹೆಂಡತಿ ಹೆಂಗಿದ್ದಳ ಎಲ್ಲ ನೀ ನೋಡ್ಕೊತ ಬಂದಿಯಲ್ಲ.
ನಾ ನೋಡಿನಲ್ಲ, ಊರಾಗಿನ ಹುಡುಗರೆಲ್ಲ ಈ ಶೆಟ್ರ ಮನೆ ಮುಂದೆ ಕುಂದಿರ್ತಿದ್ರು. ಯಾವಾಗ ಬರ್ತಾಳ, ಯಾವಾಗ ಬರ್ತಾಳ, ಯಾವಾಗ ನೋಡ್ಲಿ ಮುಖ.
ಏ
ಹಾ ಹಾ ಹೆಂಗಿದ್ದಳು?
ಹುಡುಗರೆಲ್ಲ ಅಲ್ಲೇ ಮನೆ ಮುಂದೆ ಕುಂದ್ರವ್ರು.
ರಾಣಿ ರಾಣಿ ಅಂತಿದ್ರು, ರಾಣಿ.
ರಾಣಿ ರಾಣಿನೇ ಹಿಂಗಿದ್ದ ಬಳಕ ಈಕಿನ ಗಂಡ ಪೋತ್ರಾಜ ಹೆಂಗಿರ್ಬೇಕು?
ರಾಣಿ
ಹಾ ಅಂದ್ರ ನಾ ಪೋತರಾಜ ಏನ್ಲೆ
ಅಲ್ಲ ಅಲ್ಲ, ಅದಕ್ಕೇನು ಅಂತಾರಲ್ಲ, ಹಾ ರಾಜ.
ರಾಜ, ಮಹಾರಾಣಿ ಮಹಾರಾಜ.
ಹಂಗ. ಅಯ್ಯ ಎಲ್ಲಪ್ಪಣ್ಣ ಬಿಡ, ಎಲ್ಲ ಸುಳ್ಳು ಮಾತು. ಎಲ್ಲಪ್ಪಣ್ಣ, ಇನ್ ಹೆಂಡತಿಗೆ ಎಲ್ಲ ಇತ್ತು, ಆದ್ರೆ ಒಂದು ಇದ್ದಿಲ್ಲ,
ಹ್ಮ್ ಅಲ್ಲ, ಏನು ಅದು ಹೇಳ, ಏನು ಒಲಗುನ ಹೇಳ,
ಇದೇ ಇಲ್ಲದು. ಆ ಮೂಗು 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 ಹರ್ದ ಹೋಗಿತ್ತು ಅಲ್ಲಿಂದಲ್ಲಿ.
ಹಂಗಾರ ಹೇಳ. ಅದೇನ ಸಳ್ಳತ್ತಿತ್ತಲ್ಲ ನಂದು
ಆಕಿ ಯಾಕಂದ್ರ ಮೂಗ್ ಯಾಕೆ ಹೋಗಿತ್ತು ಗೊತ್ತೇನು?
ಗೊತ್ತಿಲ್ಲ ನೋಡ್ರಿ.
ಆಕಿ ಬೆಲ್ಲದ ಮುದ್ದಿ ಮೇಲೆ ಮಕ್ಕೊಂಡಿದಳು, ಇಲಿ ಬಂದು ಮೂಗೆ ಕಟ್ ಮಾಡ್ಕೊಂಡು ಹೋಗಿತ್ತು. ಅದಕ್ಕ ಏನಾರ ಮಾತಾಡಬೇಕಾದ್ರೆ ಏ ಶಟಿ ಬಾ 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 ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ ಅಂತಿದ್ರು.
ರೊಟ್ಟಿ ಹಂಗ ಅನ್ನಕ್ ಬರ್ತಿದ್ದಿಲ್ಲ, ಹೊಟ್ಟೆಣಿ ಹೊಟ್ಟೆಣಿ ಹೊಟ್ಟಿಡಿ ಅಂತಿತ್ತು.
ಹ್ಮ್ ಹ್ಮ್ ಹೇಳಿ ಹೇಳಿ ಹೇಳಿ.
ಹಾ ಯಾಕಂದ್ರ ಮೂಗೋಗಿತ್ತಲ್ಲ, ಗಾಳಿ ಬಾಯಿಗಿಂದ ಪಾಸ್ ಆಗಿ ಎಕ್ಸಟ್ ಬಾಸಟ್ ಎಕ್ಸಟ್ ಬಾಸಟ್ ಎಕ್ಸಟ್ ಬಾಸಟ್ ಅಂತಿತ್ತು.
ಅರೆ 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 ಅರೆ
ಶೇಂಗಾ ತಿನ್ನ ಅಂತಿದ್ದಿಲ್ಲ, ಶೆಟ್ಟಿ ಶಗಣಿ ತಿನ್ಬಾ ಶಗಣಿ ತಿನ್ಬಾ ಅಂತಿತ್ತು.
ಏ ಏ ಹೆಂಗಡಿ ಅನ್ನು, ಹೆಂಗಡಿ ಇನ್ನು.
ಏ ಯಪ್ಪ, ಆಕಿಗೆ ಮೂಗೋಗಿತ್ತಲ್ಲ, ಶೇಂಗಾ ಅನ್ನೋದಕ್ಕೆ ಶೆಂಗಣಿ ಅಂತ
ಹೌದು,
ಓ
ಹವಾ ಲೀಕ್ ಆತಿತ್ತು.
ಮತ್ತೆ ಇನ್ ಹೇಳ್ತೀರಿ ಹಿಂಗದಳ ಹೌದಿಲ್ಲ. ನನ್ನ ಗಂಡ ಹೆಂಗಿದ್ದ ಎಲ್ಲಪ್ಪಣ್ಣ, ನನ್ನ ಬಂಗಾರದ ಗಂಡಗ ವಿಷಕ್ಕೊಂದು ನನ್ನ ಎಲ್ಲಪ್ಪಣ್ಣ, ನಾ ಹ್ಯಾಂಗ್ ಮಾಡ್ಲು ಎಲ್ಲಪ್ಪಣ್ಣ?
ಯವ್ವ, ಏ ಯವ್ವ, ಹೆಂಗೈತೆ ಯವ್ವ, ಅವ ನೀ ಅಳಬಾಡೆ ಏ ಯವ್ವ,
ನೀ ಮುಟ್ಟು ಬ್ಯಾಡು, ಮುಟ್ಟು ಬ್ಯಾಡು, ಏ ನೀ ಮುಟ್ಟು ಬ್ಯಾಡು,
ಯವ್ವ ನೀ ಅಳಬಾಡ. ಅರೆ ಯವ್ವ ನೀ ಅಳಬಾಡೆ ಯವ್ವ.
ನೀ ಮುಟ್ಟು ಬ್ಯಾಡು,
ಅವ ನೀವು ಬರಕ ಬರ್ರಿ, ನೀ ಅಳಬೇಡವ್ವ, ಯಾಕೆ ಅಳಕತ್ತೀಯವ್ವ?
ಏ ನೀ ಮುಟ್ಟು ಬ್ಯಾಡು.
ಅವ್ವ
ನನಗೆ ಗೊತ್ತಾಯ್ತು ಬಿಡು, ನೀ ಮುದುಕಾದ್ರೂ ಪರವಾಗಿಲ್ಲ, ಇದ್ರಾಗೆ ಮುಟ್ಟಿ ಚಾನ್ಸ್ ಹೊಡ್ಕೋಬೇಕಂತ ಮಾಡಿ.
ಏನು ಅರ್ಧ ಮಾಡ್ತಿದ್ದೀನಿ ನನ್ನ ಹೆಂಗ್ ಮಾತಾಡ್ತೀರಿ ನೀವು? ನಾ ಸಮಾಧಾನ ಮಾಡಾಕತ್ತೀನಿ.
ಅಲ್ಲಲ್ಲ, ನೀ ಯಾಕೆ ಹೇಳಕತ್ತಿ ಅಷ್ಟು ತೆಕ್ಕೆಗೆ ಬಿದ್ದ?
ಹ್ಞೂ
ಸಮಾಧಾನ ತೆಕ್ಕೆಗೆ ಬಿದ್ದು ಮಾಡೋದಿರ್ತದ
ನಿಮಗೆ ಗೊತ್ತಿಲ್ಲ, ಸಮಾಧಾನ ಹಿಂಗೆ ಮಾಡ್ಬೇಕು. ಈಗ ಗಪ್ಪದ ನೋಡ್ರಿ, ಗಪ್ಪದಳು ನೋಡಿ, ಗಪ್ಪದಳು.
ಎಲ್ಲಿ? ಹೌದು ಹೌದು, ಅದಕ್ಕೇನು ಮಾಡಿ ನೀ ಯಾಕೆ ಹೇಳಕತ್ತಿಲೆ?
ಮತ್ತೆ ಹಿಂಗಿರ್ತಾವ ನಮ್ಮಲ್ಲಿ. ಯಾಕ ಹಣಮವ್ವ ಪಾಪ, ನಾ ರಾತ್ರಿ ಕೇಳಿದ್ರೆ ರಾತ್ರಿ ಕೊಟ್ಟಾಳ, ಹಗಲತ್ ಕೇಳಿದ್ರೆ ಹಗಲತ್ ಕೊಟ್ಟಾಳ.
ಹಾ ಏನು ಹೌದು?
ರೊಕ್ಕ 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 ಬಡ್ಡಿಯಿಂದ ರೊಕ್ಕ ಕೊಟ್ಟಾಳ.
ಹಂಗಾರ ಹೇಳು, ಎದಿನ ಸಳ್ಳ ಅನ್ಸಿ ನನಗ.
ಬಿಡಿಸೋಡು ಎಲ್ಲಪ್ಪಣ್ಣ, ಎಲ್ಲ ಕೌನ್ಸಿನಾಗ ಇಟ್ಟು ಬಡಿತಿಲ್ಲ.
ನೀ ಅಳಬೇಡ ಯವ್ವ.
ನೀ ಮುಟ್ಟಬ್ಯಾಡು.
ಎಲ್ಲಪ್ಪಣ್ಣ
ವಾ,
ಎಲ್ಲಪ್ಪಣ್ಣ, ನಾ ಈ ಶೆಟ್ಟಿ ಮೇಲೆ ಸಾಬ್ ಸಾಬ್ ಸಂಸಾರ ಮಾಡಂಗಿಲ್ಲ. ನನ್ನ ತವ್ರ ಮನೆ ಕಳಿಸ್ಬಿಡಪ್ಪ.
ಸಂಸಾರ ಮಾಡಂಗಿಲ್ಲ?
ಹಾ ಹಾ.
ನಾ ಏನ್ ಸತ್ತೀನಿ?
ಯಾಕ
ಹಾ,
ನಾ ಇಲ್ಲ ತೋರ್ ಮನಿ ಬಿಡಕ್ಕ.
ಯಾಕ ಮಾಡಿ ನಾನು ಬಿಟ್ಟು.
ಮಂದಿ ಮನಿ ಸಂಸಾರ ಹೊಡೆವ
ನಾ ಅಂತ ಮನುಷ್ಯ ಅಲ್ಲಪ್ಪ.
ಲೇ, ನೀ ನಡಿಯೋ ಇಲ್ಲಿಂದ.
ನೀ ಬಾರವ್ವ, ನಿನ್ ತೋರ್ ಮನಿ ಬಿಡ್ಬೇಕಲ್ಲ.
ಹ್ಮ್
ಯಾರಿಗೆ ಎದುರಕ್ ಹೋಗ್ಬೇಡ, ನಾ ಇಲ್ಲಿ ಅದನ್ನಿಲ್ಲ.
ಹಾ,
ಹ್ಮ್ ಹ್ಮ್
ಬಾ, ಆ ಮುಟ್ಟದ ಕೇಳಕ್ ಹೋಗ್ಬೇಡಿ, ಪತ್ಲದ ಕೇಳ ಬಾರ ಬಾ.
ಮಾಡಿ
ಏ ಎಲ್ಲ ಎಲ್ಲಿಗೆ ಎಲ್ಲಿಗೆ ತವ್ರ ಮನೆ ಬಿಡುತ್ತೆ?
ತವ್ರ ಮನಿಗೆ ಬಿಡಾಕ. ಹ್ಞೂ ಬಾ.
ಹೋಗ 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 ಹೋಗ, ನಾನು ನಿನ್ನ ಕುರಿ ದೊಡ್ಡಿಗೆ ಬೆಂಕಿ ಹಚ್ತೀನಿ ಹೋಗಿ.
ಯಪ್ಪ ಏ ಯಪ್ಪ ಏ ಯಪ್ಪ ಏ ಯಪ್ಪ, ನಾನು ಹಡ್ದಪ್ಪ ಅಲ್ಲಿ, ನಾನು ಹಡ್ದಪ್ಪ ಅಲ್ಲ ಅಯ್ಯಪ್ಪ.
ಮತ್ತೆ
ಮುದುಕ ಮನುಷ್ಯ ಅದೀನಿ ಅಪ್ಪನ.
ನೀ ಮುದುಕ ಮತ್ತ ನನ್ನ ಹೆಂಡತಿ ಕರ್ಕೊಂಡು ಬಿಟ್ಟು ಬರ್ತೆ?
ಮಾತಿನ ಮುಂದೆ ಅಂದೆ ಕಿರಿಕಿರಿ ಮಾಡಬಾರ್ದಂತೇಳಿ.
ಹಾ, ಮತ್ತ ನನ್ನ ಅಕ್ಕಿ ನನ್ನ ಮನಿ ಲಕ್ಷ್ಮಿ ಇದ್ದಂಗಪ್ಪ, ಮನಿ ಲಕ್ಷ್ಮಿ.
ಯವ್ವ ನೀ ಹೋಗ್ಯವ, ನೀ ಹೋಗ್ಯವ.
ನೀ ನಡಿ ಜಾಗ ಖಾಲಿ ಮಾಡು.
ಯವ್ವ
ಎಲ್ಲಪ್ಪಣ್ಣ.
ಎದಿ ಸಳ್ಳಂತ ನೋಡ.
ಹೌದಾ?
ಅಲ್ಲಲ್ಲಿ ಯಾ ನಮ್ಮನೆ ಕಾಳಜಿ ಮಾಡಕತ್ತಿಯಲ್ಲ, ಅಕ್ಕಿ ನನ್ನ ಹೆಣ್ತಿನ ನಿನ್ನ ಹೆಣ್ತಿನ?
ಅವಾ ಎಂತ ಮಾತಾಡ್ತೀರಿ ನೀವು? ಯಾರಿಗಾರ ಹೊಡ್ಸ್ಬೇಕಂತ ಮಾಡ್ರಿ ನೀವು?
ಹ್ಮ್.
ಯವ್ವ ನೀ ನನ್ನ ಹೆಂಡತಿ ಅಂತ ನಾ ಅಂತೀನಿ,
ಓ ಹಾ, ಅಂದಿಲ್ಲ.
ಸುಮ್ಮನೆ ಅಂತೀರಲ್ರಿ ನೀವು. ಶೆಟ್ರೆ ಏನ್ರಿ ಇದು ಮಾತು ನೀವು?
ಆ ಆ ಏನ್ ಮಾತ್ರ ನೀನೇ ಹೇಳು.
ಹಾ, ಈಕಿ ನನ್ನ ಹೆಂಡತಿ ಅಂತ ನಾ ಅಂದಿನಿ.
ಹಾ, ಬ್ಯಾಡೋ, ಇದು ಯಾಕೋ ಅಂದಂಗ ಅಲತ್ತದ, ಮತ್ತಿಟ್ಟು ಅಂದು ತೋರಿಸ್ದಂಗ ಅಲತ್ತದ ನನಗೆ.
ಯವ್ವ ನೀ
ಏ ಅದು ಬ್ಯಾಡೋ, ಅದು ಬ್ಯಾಡೋ. ಏ ಹನುಮಿ, ನೀನು ತೋಟಕ್ಕೆ ಬಂದಿದಿ, ನಾನು ತೋಟಕ್ಕೆ ಬಂದೀನಿ.
ಏನ್? ಹ್ಮ್ ಹ್ಮ್.
ಮನೆಗೆ ನಡಿ, ಏನಾರು ದುಃಖ ಸುಖ ದುಃಖ ಮಾತಾಡೋ ನಡಿ.
ಸುಖ ದುಃಖ ನಾ ಮನೆಗೆ ಬರಂಗಿಲ್ಲ ಶೆಟ್ಟಿ.
ಹಾ ಬಾರೇ, ನಿನ್ನ ಕೈ ಮುಗಿತೀನಿ ಬಾ.
ನಾ ಬರಲ್ಲ. ನೀ ಕೈ ಮುಗಿದ್ರು ಬರಲ್ಲ, ನೀ ಕಾಲಿಗೆ ಬಿದ್ರು ಬರಂಗಿಲ್ಲ.
ಅಂದ್ರೆ ನಾನು ನಿನ್ನ ಕಾಲಿಗೆ ಬೀಳ್ಬೇಕಾ?
ನಾನು ನಿನ್ಗೆ ಬೇಕಾ ಬೇಡ?
ನೀ ನನಗೆ ಬೇಕು.
ಬೇಕಾದ್ರೆ ಸಟ್ನ ಬಗ್ಗೆ ನನ್ನ ಕಾಲು ಹಿಡ್ಕೊ, ನಮ್ಮ ಮನೆಗೆ ಬರ್ತೀನಿ.
ಕಾಲಿಗೆ ಬಿದ್ದರೆ ಬರ್ತೆ?
ಹಾ.
ಕಾಲಿಗೆ ಬೀಳೋದನ್ನ ಹೊಸದಲ್ಲ ಬಿಡು, ಯಾವ ದೊಡ್ಡ ವಿಷಯ ಅದೇನು ಕಾಲಿಗೆ ಬೀಳೋದು?
ಹ್ಮ್.
ಕಾಲಿಗೆ ಬಿದ್ದರೆ ಬರ್ತಿಲ್ಲ ಬಾ.
ಓಯ್ ಶೆಟ್ಟಿ, ನೀ ಹಿಂಗ ಬಿದ್ರ ಬರಲ್ಲ, ನಾ ನಿನ್ ಹಣಿ ತಂದು ಹಚ್ಚದ್ರನ ಬರ್ತೀನಿ.
ಯಾಯಪ್ಪೋ, ನಾ ಯಾರು? ನನ್ನ ಕೆಪಾಸಿಟಿ ಏನು? ಊರಾಗ ನಂದೇನ ಹವಾ ಅದ.
ಏನು?
ಹೆಂಡತಿ ಕಾಲಿಗೆ ಬಿದ್ರೆ ನೋಡಿದವ್ರು ಏನಂತಾರ?
ಹ್ಮ್. ಅಯ್ಯ ಅಯ್ಯ, ನೀ ಪ್ರೆಸಿಡೆಂಟ್ ಇದ್ರೆ ಊರಿಗಿದ್ದಿರ್ಬೇಕು, ನನಗೆ ಅಂದೆ.
ನೀ ಮನೆಗೆ ನಡಿ, ಏ ಸಲ ಬೀಳಂದ್ರೆ ಆ ಸಲ ಬೀಳ್ತೀನಿ.
ಹ್ಮ್.
ಮಂದ್ಯಾಗ ಬ್ಯಾಡೆ,
ನೀ ಮನ್ಯಾಗ ಅಲ್ಲ, ನೀ ಮನ್ಯಾಗ ಹೋಗಿ ನನ್ 1000 ಸಲ ಬಿದ್ರು ನಾನು ತವ್ರ ಮನೆಗೆ ಹೋಗಾಕಿನ. ಇಲ್ಲಿ ಒಂದೇ ಸಲ ಬಿಡು.
ಇಲ್ಲೇ ಬೀಳ್ಬೇಕ?
ಹ್ಮ್.
ಆ ಕಡೆ ಈ ಕಡೆ ಯಾರಾದ್ರೂ ನೋಡ್ತೀನಿ ತಡಿ.
ಆ ಕಡೆ ಕಡಂತೂ ಯಾರೂ ಇಲ್ಲ, ಬೀಳ್ತೀನ?
ಬೀಳು.
ಮಂದಿ ಎಲ್ಲೋ ಏ ಅನ್ನಕತ್ತವೆ,
ಎಲ್ಲಿ ಏನಾಗತ್ತಾರ? ಯಾರು ಇಲ್ಲ ನೋಡ್ದಿ,
ಈ ಸೈಡ್ ಅನ್ನಕತ್ತೀರ ಮಂದಿ ಏ ಅನ್ನಕತ್ತೇವ.
ಅಲ್ಲಿ ಯಾರಿಲ್ಲ.
ನನ್ನ ಮಾತು ಕೇಳಿ ನನ್ನ ಮರ್ಯಾದೆ ಹೋಗ್ತದ, ಬೀಳಬೇಕಾ?
ಇಲ್ಲ.
ಅಲ್ಲಿ ಮೂಲೆ ಕುಂತಾರೆ ಅವ್ರು ಏನಕತ್ತೀರ, ನನ್ನ ಇಜ್ಜಾತು ಹೋಗ್ತಾ ಅದೇ.
ಹೌದಾ? ಹಂಗಾರೆ ನಿಮ್ಮ ಮನೆಗೆ ಹೋಗು, ನಾನು ತವ್ರ ಮನೆ ಹೋಗ್ತೀನಿ.
ಏ ಹೋಗಬೇಡ್ವಿ, ಬಾ ಬಾ ಬಾ, ಬೀಳ್ತೀನಿ ಬಾ.
ಮತ್ತೆ
ಬೆಳ್ಳೇನ್ರಪ್ಪ ಕಾಲಿಗೆ ಬೇಡ. ಮತ್ತೆ ನನಗೆ ಒತ್ತು ಮಣಿಗೆ ಯಾರು ಕೊಡ್ತಾರ? ಊಟ ಊಟ ಒಟ್ಟಿಗೆ ಅನ್ನ ಅನ್ನ ಬಾನ ಯಾರು ಕೊಡ್ತಾರ? <laughs> ಬೀಳ್ತೀನಿ ಬಾನ.
ಟೂ ಟು ಶೆಟ್ರು ಹಣಮೌನ ಕಾಲಿಗೆ ಬಿದ್ರು. ಟೂ ಟು ಶೆಟ್ರು ಹಣಮೌನ ಕಾಲಿಗೆ ಬಿ ಹುಟ್ಟಬಾರ್ದು. ಎಷ್ಟು ಉದ್ದ ಮೀಸೆರ ಬಿಟ್ಟು ಬುದ್ಧಿಯಲ್ಲಿಟ್ಟಿನಿ. ಅಲ್ಲ, ಹೋಗಿ ಹೋಗಿ ಹೆಂಡತಿ ಕಾಲಿಗೆ ಬೀಳ್ತಾರ. ಏ ನಿಮ್ಮ
ಎಲೆ, ನನ್ನ ಹೆಂಡತಿ ಕಾಲಿಗೆ ಬಿದ್ದಿದ್ದು ನೀವು ಒಬ್ಬನ ನೋಡಿದಿ, ಯಾರ ಮುಂದೆ ಹೇಳಬೇಡ, ನನ್ನ ಮರ್ಯಾದೆ ಹೋಗ್ತದ.
ಹಾ ಯಾಕ ಮರ್ಯಾದೆ ಹೋತಂದ್ರ ಮತ್ತು ನನ್ನ ಮರ್ಯಾದೆ ಬರ್ಬೇಕಲ್ಲ ಈಗ.
ನಿನಗೆ ಕೇಳಿದ್ ಕೊಡ್ತೀನ, ಏನು ಕೇಳ್ತಿ ಬೆಕ್ಕದ ಕೇಳ್ಕೊಡ್ತೀನಿ, ನನ್ನ ಮೀಸಿ ಆಣಿ ಮಾಡಿ ಹೇಳ್ತೀನಿ.
ಹಾ ಯಪ್ಪ, ಹೌದಾ ಯಪ್ಪ? ನಿಂಬಲ್ಲಿ 1000 ಎಕರೆ ಭೂಮಿ ಐತಿ, ನನಗೆ ಭೂಮಿ ಇಲ್ಲ.
ಏ ರಗಡದ ಜಮೀನು
ಒಂದು 10 ಎಕರೆ ನನ್ನ ಹೆಸರು ಮಾಡು.
ಮೊನ್ನೆ ಗೋಳದಾಗ ಮಾಡಿದ್ರಲ್ಲ, ಅಲ್ಲ ಬರ್ಬಲ್ಲ, ಮಸಾರಿ ಭೂಮಿ ಬೇಕು, ಹಳ್ಳ ದಂಡಿಗೆ ಅದು ಕೊಡ್ತೀನಿ ಹೋಗು, 2 ಎಕರೆ
ಅದು ಬರಬರಿಲ್ಲಪ್ಪ, ಪಡ ಭೂಮಿ ಐತಿ ಅದು. ಹಾಂ, ಅದು ನಿಮ್ಮ ಕಾಕ ಗೊತ್ತಿಗೆ ಹಚ್ಬಿಟ್ಟನ. ಈಗ ನೀ 2 ಎಕರೆನ ಆಯ್ತಪ್ಪ.
2 ಎಕರೆ ಕೊಡ್ತೀನಿ ಹೋಗು.
ಯಾ ಮತ್ತ ಇನ್ನೊಂದಪ್ಪ,
ಏನು?
ಮನಿ ಇಲ್ಲ, RCC building ಮಾಡಿಸ್ಕೊಡು ನನಗೆ.
ಹಾಂ, ಏ ಅಷ್ಟು ಬೇಡ, ಭಾಳ ಆಗ್ತದ.
ಕೊಡಲ್ಲ?
ಏ ಕೊಡ್ತೀನಿ ಕೊಡ್ತೀನಿ, ಸ್ಯಾಂಕ್ಷನ್ ಮಾಡಿಸ್ತೀನಿ ತಗೋ ದೆಹಲಿಯಿಂದ.
ಟೂ ಟು. ಹಾಂ ಆಯ್ತು ಆಯ್ತು ಆಯ್ತು.
ನಡಿ,
ಯವ್ವ ಯವ್ವ, ನಿನಗೆ ಪುಣ್ಯ ಬರ್ತೈತಿ, ದಿನಾಲು ಹಿಂಗೆ ಕಾಲಿಗೆ ಬೀಳಿಸ್ಕೊ.
ಓ ಏನು? ಯಾಕೆ?
ನೀ ಜಾಗ ಖಾಲಿ ಮಾಡು.
ಹಾಂ ಹೋಗ್ತೀರ.
ಏಯ್ ಅವ ಎಲ್ಲೇ ಅವನ ಬಾಯಿ ಅಂದ್ರೆ ಪ್ರಜಾವಾಣಿ ಪೇಪರ್ ಇದ್ದಂಗೆ ಜಲ್ದಿ ಮುಟ್ಟುತ್ತ ಸುದ್ದ.
ನೀವು ಕೊಡ್ತೀನಿ ಅಂದಲ್ಲ, ಸುಮ್ಮನೆ ಇರ್ತಾನೆ
ಅಲ್ಲ, ಹೋಗಿ ಹೋಗಿ ಅವನ ಮುಂದೆ ಕಾಲಿಗೆ ಬೆಳೆಸ್ಕೊಂಡಿದ್ದಲ್ಲ.
ಅವ ಅಲ್ಲಿದ್ದಾನ, ನನಗೇನು ಗೊತ್ತು?
ನೀ ಮನೆಗೆ ನಡಿ, ಇವತ್ತು ಗುಳಿ ಹಾಕೊಂಡು ಶುರು ಮಾಡಲಿಲ್ಲ.
ಗುಳಿ ಹಾಕೊಂಡು ಶುರು ಮಾಡಲಿಲ್ಲ.
ಏನ?
ದೊಡ್ಡಾಟ.
ದೊಡ್ಡಟನ.
ಆವಾಗ ನೀ ನಡಮೇಲೆ ಕೊಡವತ್ತು ನೀ ಬರುವಾಗ ನಿನ್ನ ರೂಪ ನೆಟ್ಟಿತಿಲ್ಲ ನನ್ನ ಕಣ್ಣಾಗ. ಅವಾಗ ಎಷ್ಟು ಚಂದ ನಮ್ಮ ಹುರುಪಿತ್ತವಾಗ. ಅಬ್ಬಬ್ಬ ಏನು ನಿನ್ನ ಮೈಕಟ್ಟು, ಮಾತಲ್ಲಿ ಹೋಗಬೇಡ ಕೈ ಕೊಟ್ಟು. ಅಬ್ಬಬ್ಬ ಏನು ನಿನ್ನ ಮೈಕಟ್ಟು, ಮಾತಲ್ಲಿ ಹೋಗಬೇಡ ಕೈ ಕೊಟ್ಟು.
ಮಾವಯ್ಯ ಏನು ನಿನ್ನ ಒಳಗುಟ್ಟು, ಮಾವಯ್ಯ ಏನು ನಿನ್ನ ಒಳಗುಟ್ಟು, ಮಾತಲ್ಲಿ ಹೇಳಬೇಡ ಕೈಕೊಟ್ಟು.
ನಡ ಮೇಲೆ ಕೊಡುವತ್ತು ನೀ ಬರುವಾಗ ನಿನ್ನ ರೂಪ ನಟ್ಟಿತು ನನ್ನ ಕಣ್ಣಾಗ. ನಡ ಮೇಲೆ ಕೊಡವತ್ತು ನೀ ಬರುವಾಗ ನಿನ್ನ ರೂಪ ನಟ್ಟಿತು ನನ್ನ ಕಣ್ಣಾಗ.
ನಿನ್ನ ಕಣ್ಣು ಯಾಕೋ ನನ್ನ ಸೊಂಟದ ಮ್ಯಾಗ, ಅಂತಾದು ಏನ ಕಂಡಿ ಎದರಾಗ?
ಆಹಾ! ಈ ಮಾತು ಹೇಳೋದಿಲ್ಲ ಮಂದ್ಯಾಗ,
ಆಹಾ.
ಬಾ ಅಲ್ಲಿ ಹೇಳ್ತೀನಿ ಸಂಧ್ಯಾಗ. ಈ ಮಾತು ಹೇಳೋದಿಲ್ಲ ಮಂದ್ಯಾಗ, ಬಾ ಅಲ್ಲಿ ಹೇಳತೀನಿ ಕೌದ್ಯಾಗ.
ಪುಣ್ಯಾತೀತರಲ್ಲಿ ಧನ್ಯವಾದಗಳನ್ನು ಹೇಳುತ್ತಾ, ಶ್ರೀ ಬಸವೇಶ್ವರ ನಾಟ್ಯ ಮಂಡಳಿ ಈ ಕಂಪ್ನಿ ಸತತವಾಗಿ 3 ವರ್ಷಗಳಾಯಿತು ನಾವು ನಾಟಕ.
ಕೂಡ ಈ.